ಇದು ತೀರ್ಥಹಳ್ಳಿಯ ನವಿಲುಕಲ್ಲು ಗುಡ್ಡ ಹೋಗುವಂತಹ ಹಾದಿ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ನವಿಲುಕಲ್ಲು ಗುಡ್ಡ.
ಓಡೋಗ್ಬೇಕು ಓಡೋಗ್ಬೇಕು ಓಡೋಗ್ಬೇಕು, ಬೇಗ ಸೂರ್ಯ ಮುಳುಗೋದ್ರೊಳಗೆ ಓಡೋಗ್ಬೇಕು. ನವಿಲುಕಲ್ಲು ಗುಡ್ಡ. ಗಟ್ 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 ಗಟ್. ನಿಧಾನ ನಿಧಾನ. ಓಕೆ, ಇಲ್ಲಿ ಸಿಗ್ನಲ್ ಇಲ್ಲ, ದಯವಿಟ್ಟು ಗಮನಿಸಿ. ಹಾಗಾಗಿ ಅನುಭವದ ಆಧಾರದ ಮೇಲೆ ಹೋಗ್ಬೇಕಿಲ್ಲಿ. ಯಾರು ಕೇಳಿದ್ರು ಯಾರು ಹೇಳಕ್ಕೂ ಯಾರು ಜನ ಇರಲ್ಲ ಇಲ್ಲಿ. ಬಲಕ್ಕೆ ಎಡಕ್ಕೆ ಬ್ರೋ, ಸೀದಾ ಯಾಕಂದ್ರೆ ಸೀದಾ ಹೋಗುವಂತ ಜಾಗ ಇದು. ಇಲ್ಲಿ ಕಾಡ್ಕೊಂಡು ಹೋಗ್ತಾ ಇದೆ, ಅಲ್ಲಿ ನವಿಲಂತೂ ಇಲ್ಲ. ಈ ಕುವೆಂಪು ಅವರು ಇಷ್ಟು ದೂರ ಯಾಕೆ ಬಂದ್ರು ಅಂತ ಗೊತ್ತಾಗ್ತದೆ. ಅಡ್ವೆಂಚರಸ್ ಇದೀರಪ್ಪ ನೀವು. ಇಲ್ಲಿ ಯಾವ್ದು ಊರುಗಳು ಬಂದು?
ಪಾರ್ಕಿಂಗಿಗೆ ದೊಡ್ಡ ದೊಡ್ಡ ಕಾರೆಲ್ಲ ಬಂದಾಗ.
ಹಾ, ಅಲ್ಲ, ಇಲ್ಲಿ ಇವ್ರು ಬರ್ತಾನೆ ಇರ್ತಾರ ಪ್ರೇಕ್ಷಕರು ವೀಕ್ಷಕರೆಲ್ಲ?
ಹಾ, ಬರ್ತಾ ಇರ್ತಾರೆ ಪ್ರವಾಸಿಗರು.
ಹಾ,
ಕುಪ್ಪಳ್ಳಿಗೆ ಬರುವಂತ ಸುಮಾರು ಜನ ಇಲ್ಲಿ ಬರ್ತಾರೆ.
ಓಕೆ, ಇಲ್ಲಿಂದ ಕಾರ್ ಹೋಗಲ್ಲ. ಬಹಳ ಚೆನ್ನಾಗಿದೆ ಬ್ರೋ. ನಮ್ ಲೈಟ್ ಕೂಡ ಆನ್ ಆಗೋಯ್ತು, ಕಪ್ಪಾಗ್ಬಿಡ್ತಿದೆ ನಮ್ದು ಸೆನ್ಸರ್ ಇದೆಯಲ್ಲ ಗಾಡಿ. ಹಾ, ಇಲ್ಲಿ ಭಾರಿ ಮಜಾ ಇದೆ, ಫುಲ್ ಲೈಟ್ ಆನ್ ಆಗುತ್ತೆ ನೋಡ್ರಿ ಇಲ್ಲಿ. ರಿಯಲ್ ಅಡ್ವೆಂಚರ್ ಇದು. ಅಪ್ಪ ಬಲಕ ಎಡಗ ಬೈ, ಇಲ್ಲೇನಾ? ಹೌದು. ಹಾ, ಏನಿದು ಫುಲ್ ಕಲ್ಲು, ಕರಿ ಕಲ್ಲು. ಮತ್ತಿಲ್ಲಿ ಯಾರಾದರೂ ಮತ್ತೆ ಕರಿಕಲ್ಲು ಚೆನ್ನಾಗಿದೆ ಅಂಥೇಳಿ ಬಿಸ್ನೆಸ್ ಗಿಸ್ನೆಸ್ ಮಾಡಕ್ಕೆ ಬಂದ್ಬಿಟ್ಟಿರಪ್ಪ ಇಲ್ಲಿ. ಎಷ್ಟು ಜನ ನೋಡ್ಕೊಂಡಿರ್ತಾರ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿದೆ ಅಂತೇಳಿ. ಕುವೆಂಪುಗಾಗಿ ಉಳಿದಿರ್ಬೇಕಷ್ಟೇ ಇದು. ಹೊಡೆದು ಉಡಾಯಿಸ್ಬಿಡ್ತಿದ್ರಷ್ಟೇ. ಇಲ್ಲಿ ನೋಡಿ, ಇದು ನೀರು ಬಂದ್ಬಿಟ್ಟು ಬಂದ್ಬಿಟ್ಟು ಈ ಥರ ಆಗಿರುತ್ತೆ. ಸೌದ್ಬಿಟ್ಟು ಎಷ್ಟು ಶಾರ್ಪ್ ಆಗಿದೆ ನೋಡಿ. ಕುರುಚಲು ಸಸ್ಯವರ್ಗ. ಅವಾಗೇನು ವೆಹಿಕಲ್ ಇರಲಿಲ್ಲ, ಎಲ್ಲ ಅಲ್ಲಿಂದನೂ ನಡ್ಕೊ ಬರ್ಬೇಕು ಮನೆಯಿಂದ. ಅವ್ರ ಮನೆಗೆ ಹತ್ರ ಆಗುತ್ತೆ ಇದು. ಲವರ್ಗಳ ಹೆಸರಿದೆ, ಫಸ್ಟ್ ಲವರ್ ಹೆಸರಿದೆ ನೋಡಿ, ಎಂತ ಇದೆ ಹೆಸರು? ನೇಚರ್, ಓ ನೇಚರ್ ಲವರ್ಸೇ ತುಂಬ ಜನ ಇದೆ. ಇಲ್ಲಿ ಮಾರ್ಕ್ ಇದೆ. ಎಂತ ಮಾರ್ಕ್ ಇದು? ರೋಹಿತ್ GS. ಹುಡುಗಿ ಹೆಸರು ಡೈರೆಕ್ಟಾಗಿ ಬರೆಯೋಕ್ಕಾಗಿಲ್ಲ ನನಗೆ. ಇನ್ಯಾರು ಫೋಟೋ ತೆಗೆದ್ಬಿಟ್ಟು ಅವ್ರ ಮನೆಯವ್ರಿಗೆ ಕಳ್ಸಿದ್ರೆ ಸಾಕು. ಹಾಂ, ಓ ಇಲ್ಲಿ ಪಾರ್ಟಿ ವೀರರು ಇದ್ದಾರೆ, ಪಾರ್ಟಿ ಮಾಡಿದ್ದಾರೆ
ಅಲ್ಲೂ ಬಂಡೆ ಅಷ್ಟೇ.
ನೋಡಿ.
ಇದು.
ಅಯ್ಯೋ, ನಿಜವಾಗ್ಲೂ ನಾವು ಯಾವ ಥರ ಸಮಾಜದಲ್ಲಿದ್ದೀವಿ ನೋಡಿ. ಇಷ್ಟು ಎತ್ತರ ಪ್ರದೇಶದಲ್ಲಿ ನೋಡಿ. ಅಯ್ಯೋ ಅಯ್ಯೋ, ನಿಜವಾಗ್ಲೂ ಇದು ಕುವೆಂಪು ಅವರು ಇಷ್ಟಪಟ್ಟು ಕಷ್ಟಪಟ್ಟು ಎತ್ಕೊ ಬಂದ್ಬಿಟ್ಟು ಕೂರ್ತಿರೋಂಥ ಸ್ಥಳ ಇದು ನವಿಲುಕಲ್ಲು ಗುಡ್ಡ. ಇಲ್ಲಿರೋ ನೋಡಿ, ಎಲ್ಲ ಕಡೆ ಇರ್ತಾರೆ, ಏನು ಮಾಡಕ್ ಬರಲ್ಲ. ಮನಸ ಮಾನಸ ಏನಪ್ಪ ದೇವರಾಣೆ ಗೊತ್ತಾಗ್ತಿಲ್ಲ. ಕಲ್ಲಲ್ಲಿ ಕಿತ್ಬಿಟ್ಟೇನೋ ಚಾಕ್ ಪೀಸ್ ಅಂತ ತಂದೆ.
ಸಾಮಾನ್ಯವಾಗಿ ಸೂರ್ಯೋದಯ ನೋಡೋದಕ್ಕೆ ಎಲ್ಲ ಬರ್ತಾರೆ, ಆದರೆ ಆ ಸಮಯಕ್ಕೆ ಯಾರು ಇಲ್ಲಿ ಹೊರಗಡೆ ಅವರು ರೀಚ್ ಆಗೋಕ್ಕೆ ಸಾಧ್ಯ ಇಲ್ಲ. ನಾನು ತೀರ್ಥಹಳ್ಳಿಯ ಪತ್ರಕರ್ತ ಸ್ನೇಹಿತನ ಜೊತೆಗೆ ಸೂರ್ಯಾಸ್ತವನ್ನು ನೋಡೋಕ್ಕೆ ಹೋದೆ. ಸೂರ್ಯಾಸ್ತವೂ ಕೂಡ ಚೆನ್ನಾಗೇ ಇತ್ತು. ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತಹ ಸಮಯದಲ್ಲಿ ಈ ಪ್ರದೇಶ ಇನ್ನಷ್ಟು ಚೆನ್ನಾಗಿರುತ್ತೆ ಅಂಥೇಳಿ ಸಾಕಷ್ಟು ಜನ ಕೆಲವು ಕಡೆ ಬರ್ಕೊಂಡಿದ್ದಾರೆ. ಹಿಂದೆ ಈ ಪ್ರದೇಶ ಹೇಗಿತ್ತೋ ನನಗಂತೂ ಗೊತ್ತಿಲ್ಲ, ಆದರೆ ಈಗ ನಾನು ನೋಡುವಾಗ ಸುತ್ತಲೂ ಅಡಿಕೆ ಮರಗಳು ಕಾಣ್ತಾ ಇದ್ವು.
ಅಲ್ಲಲ್ಲಿ ಅಕೇಶಿಯಾ ಥರದ್ದು ಏನೋ ಪ್ಲಾಂಟೇಶನ್ ಕಾಣ್ತಾ ಇತ್ತು ನನಗೆ.
ಸೂರ್ಯಾಸ್ತ ಹಾಗೂ ಸೂರ್ಯೋದಯ ಎರಡೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸುತ್ತೆ. ಆದರೆ ಕುವೆಂಪು ಅವ್ರನ್ನ ನೆನಪಲ್ಲಿ ಇಟ್ಕೊಂಡು ಇಲ್ಲಿ ಪ್ರಾಕೃತಿಕ ಸೊಬಗನ್ನು ಕಾಣಲು ಬಂದರೆ ನಿರಾಶೆ ಆಗೋದಂತೂ ಗ್ಯಾರಂಟಿ. ಕೆಲವರು ಹೇಳ್ತಾರೆ ಧಾರಾಕಾರವಾಗಿ ಮಳೆ ಬೀಳುವ ಸಮಯದಲ್ಲಿ ಈ ಗುಡ್ಡದ ಮೇಲೆ ಬಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಆಗಲೇ ಕತ್ತಲಾಗಿ ಹೋಗಿತ್ತು, ಇನ್ನೇನು ಬೆಳಕು ಹಾಕ್ಕೊಂಡು ಈ ಹಾದಿಲಿ ಬರುವಂಥ ಪರಿಸ್ಥಿತಿ ಬಂದ್ಬಿಡ್ತು. ನೋಡಿ, ಕುಪ್ಪಳ್ಳಿಗೆ ಬರುವಂಥವರು ಸಮಯ ಸಿಕ್ಕರೆ ನೀವು ಈ ಗುಡ್ಡಕ್ಕೆ ಬಂದು ಹೋಗ್ಬೋದು. ನೀವೆಲ್ಲ ಬಂದುಬಿಟ್ಟು ಆಗಾಗ ಬರೆದುಕೊಂಡ್ರೆ ಒಂದು ಸ್ವಲ್ಪ ಇದು ಇನ್ನೂ ಸುರಕ್ಷಿತವಾಗಿ ಉಳಿಬಲ್ದು ಅಂತ ನನಗೆ ಅನಿಸುತ್ತೆ.